ಬದಾಮಿಯ ಗುಹೆ, ಅಲ್ಲಿ ಒಂದು ಬೌದ್ಧ ಮೂರ್ತಿ ಇದೆ. ಐಹೊಳೆಯಲ್ಲಿ ಒಂದು ಬೌದ್ಧ ಪ್ರಾಚೀನ ಬೌದ್ಧ ವಿಹಾರ ಇದೆ. ಅಲ್ಲಿಂದ ಮತ್ತೆ ಧಾರವಾಡ. ಹೀಗೆ ಒಂದು ಹದಿನಾರು ದಿನಗಳ ಒಂದು ಪ್ರವಾಸವನ್ನು ಒಂದು ವ್ಯಾನಲ್ಲಿ ಮಾಡಿದ್ವಿ. ಕರ್ನಾಟಕದಲ್ಲಿ ಸಾತವಾಹನರ ಕಾಲದಲ್ಲಿ ಇದ್ದಂಥ ಮಹಾಯಾನ ಕೂಡ ಅಲ್ಲ ಅದು, ಇದು ಬೇರೊಂದು ಮಹಾಯಾನ, ಟಿಬೆಟಿಯನ್ ವರ್ಷನ್. ನಿಜವಾಗ್ಲೂ ನಂಗೆ ನೆನಪಾಗ್ತಿರೋದು ಮಣಿಪಾಲ್ನಲ್ಲಿ ನಾವು ಭೇಟಿ ಮಾಡಿದಂತಹ ಬೌದ್ಧ ಉಪಾಸಕರು, ಗುಪ್ತ ಉಪಾಸಕರು. ಅವರು ತಮ್ಮ ಹೆಸರನ್ನು ನಮ್ಗೆ ಹೇಳಲಿಲ್ಲ. ಒಳ್ಳೆ ಊಟ ಹಾಕಿದರು, ಆದರೆ ಚರ್ಚೆನೂ ಮಾಡಿದರು, ಆದರೆ ತಮ್ಮ ಹೆಸರನ್ನು ಹೇಳಲಿಲ್ಲ. ಫೋಟೋ ಕೂಡ ತಕ್ಕೊಳ್ಳೋಕ್ಕೆ ಅವರು ನಮಗೆ ಅನುಮತಿ ಕೊಡಲಿಲ್ಲ. ಈ ರಾಜಕಾರಣಕ್ಕೂ ಬುದ್ಧಿಸಮ್ಗೂ ಏನು ಸಂಬಂಧ ಅಂತ ನಾವು ಚರ್ಚೆ ಮಾಡಿದ್ದು. ಬಿಸಿ ರಕ್ತದ ತರುಣರು ಮತ್ತು ಬಿಸಿ ಬಿಸಿ ಚರ್ಚೆ, ಒಂದು ಸ್ಕಾಲರ್ಶಿಪ್ಪು ಮತ್ತು ಬುದ್ಧನ ಕರುಣೆ, ಮೈತ್ರಿ ಭಾವ ಒಬ್ಬ ಬಂತಿಜನಲ್ಲಿ ಇರಬಹುದು, ಅದು ನಾವು ನೋಡಿದ್ವಿ. ಅಶೋಕನ ಶಾಸನಗಳಲ್ಲಿ ಅವನನ್ನು ದೇವನಾಂಪ್ರಿಯ ಅಂತ ಹೇಳಿರುವ ಏಕೈಕ ಶಾಸನ ಮಸ್ಕಿ ಶಾಸನ. ಉತ್ತರ ಭಾರತದಲ್ಲಿ ಚಾರ್ಧಾಮ್ ಯಾತ್ರೆ ನಮಗೆಲ್ಲ ಗೊತ್ತಿದೆ. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್. ಅದೇ ಥರ ಬೌದ್ಧ ಯಾತ್ರೆ ಕೂಡ ಇದೆ. ಅದು ಹೇಗಿದೆ ಸರ್ಕ್ಯೂಟ್ ಅಂದರೆ, ಲುಂಬಿನಿ ಬುದ್ಧ ಹುಟ್ಟಿದ ಊರು, ಬುದ್ಧ ಅವನಿಗೆ ಜ್ಞಾನೋದಯವಾದ ಗಯೆ, ಬೋಧಗಯೆ, ಜ್ಞಾನೋದಯ ಆದಮೇಲೆ ಮೊಟ್ಟ ಮೊದಲ ಉಪದೇಶವನ್ನು ಕೊಟ್ಟ ಸಾರನಾಥ್ ಅಥವಾ ಈಗಿನ ಕಾಶಿ, ಮತ್ತು ಆತ ಪ್ರಾಣತ್ಯಾಗ ಮಾಡಿದ ಕುಶಿನಾರ ಕುಶಿನಗರ್, ಈ ಸರ್ಕ್ಯೂಟ್ ಇದೆ. ಇದರ ಹಿನ್ನೆಲೆಯಲ್ಲಿ ನನಗೆ ಕರ್ನಾಟಕದಲ್ಲಿ ಬೌದ್ಧ ಜಾಗಗಳೇನಿವೆ ಅವುಗಳ ಸರ್ಕ್ಯೂಟ್ ಯಾಕೆ ಒಂದು ಸಲ ಹೋಗಬಾರ್ದು ಅಂಥೇಳಿ ನನಗೆ ಅನ್ನಿಸ್ತು. ನಾನು ಈ ಹಂಬಲವನ್ನು ನನ್ನ ಗೆಳೆಯರಾದ ಸಂಜೀವ್ ಕುಲಕರ್ಣಿ, ಧಾರವಾಡದ ಗಾಂಧಿವಾದಿ ಮತ್ತು ಬಹಳ buddhism ಮೇಲೆ ತುಂಬ ಒಲವಿರೋರು, ವೈದ್ಯ, ಅವ್ರ ಹತ್ರ ಹಂಚ್ಕೊಂಡೆ. ಏ ಹೋಗೋಣ ನಡೀರಿ ಅಂತ ಹೇಳಿದರು. ನಮ್ಮ ಜೊತೆ ಯುವ ಲೇಖಕ ಅರುಣ್ ಜೋಳದ ಕೂಡ್ಲಿಗಿ ಸೇರಿಕೊಂಡ್ರು. ಕವಿ, ಹಿರಿಯ ಕವಿ ಗೋವಿಂದಯ್ಯನವರು ಸೇರಿಕೊಂಡ್ರು. ನಾವು ನಾಲ್ಕು ಜನ ನಮ್ಮ ಸಂಜೀವ್ ಕುಲಕರ್ಣಿಯವರ ವ್ಯಾನಲ್ಲಿ, ಅವರ ಡ್ರೈವರ್ ಒಬ್ಬ ಶಿವು ಅಂತ, ಅವನು ಕರ್ಕೊಂಡು ಒಂದು ಹದಿನೈದು ಹದಿನಾರು ದಿನ ಕರ್ನಾಟಕದ ಬೌದ್ಧ ಸ್ಥಳಗಳನ್ನು ಒಂದು ಸಲ ಭೇಟಿ ಮಾಡಬೇಕು ಅಂತ ಒಂದು ಹುಚ್ಚು ನಿರ್ಣಯವನ್ನು ಮಾಡಿದ್ವಿ. ನಮ್ಮ ಯಾನ ಶುರುವಾಗಿದ್ದು ಧಾರವಾಡದಿಂದ, ಅಲ್ಲಿಂದ ಮುಂಡಗೋಡು, ಅಲ್ಲಿಂದ ಬನವಾಸಿ, ಮಂಗಳೂರು, ಮೈಸೂರು, ಕೊಳ್ಳೆಗಾಲ, ಆಮೇಲೆ ಬೆಂಗಳೂರು, ಚಿತ್ರದುರ್ಗ, ಅಶೋಕನ ಶಾಸನ ಇರುವ ಮೊಣಕಾಲ್ಮೂರಿನ ಕಾಡು ಸಿದ್ದಾಪುರ, ಆಮೇಲೆ ಅಶೋಕನ ಶಾಸನ ಇರುವ ಮಸ್ಕಿ, ಆಮೇಲೆ ಗುಲ್ಬರ್ಗೆಯ ಸುಪ್ರಸಿದ್ಧ ಬುದ್ಧ ವಿಹಾರ, ಆಮೇಲೆ ಬದಾಮಿಯ ಗುಹೆ, ಅಲ್ಲಿ ಒಂದು ಬೌದ್ಧ ಮೂರ್ತಿ ಇದೆ, ಮತ್ತು ಐಹೊಳೆ ಐಹೊಳೆ ಐಹೊಳೆಯಲ್ಲಿ ಒಂದು ಬೌದ್ಧ ಪ್ರಾಚೀನ ಬೌದ್ಧ ವಿಹಾರ ಇದೆ. ಅಲ್ಲಿ ಅಲ್ಲಿಂದ ಮತ್ತೆ ಧಾರವಾಡ. ಹೀಗೆ ಒಂದು ಹದಿನಾರು ದಿನಗಳ ಒಂದು ಪ್ರವಾಸವನ್ನು ಒಂದು ವ್ಯಾನಲ್ಲಿ ಮಾಡಿದ್ವಿ. ಎಲ್ಲಿ ರಾತ್ರಿ ಆಗುತ್ತೋ ಅಲ್ಲಿ ಮಲಗೋದು, ಎಷ್ಟು ಪ್ರಯಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಹಾಗೆ ಪ್ರಯಾಣ ಮಾಡೋದು ಒಂದು ಮಾರುತಿ ವ್ಯಾನಲ್ಲಿ. ಮತ್ತು ಯಾರ್ಯಾರು ಬೌದ್ಧ ಉಪಾಸಕರಿದ್ದಾರೆ, buddhism ಮೇಲೆ ಅಧ್ಯಯನ ಮಾಡಿದ ವಿದ್ವಾಂಸರಿದ್ದಾರೆ, ಕಲಾವಿದರಿದ್ದಾರೆ, ಅವ್ರನ್ನ ಭೇಟಿ ಮಾಡೋದು. ಅದೊಂದು ಅತ್ಯಂತ ದೈಹಿಕವಾಗಿ ದಣಿವಿನ, ಮಾನಸಿಕವಾಗಿ ಅತ್ಯಂತ ಚೇತೋಹಾರಿಯಾದ ಒಂದು ಯಾನ ಅದು. ಬೌದ್ಧ ಕರ್ನಾಟಕ ಬೌದ್ಧ ಸರ್ಕ್ಯೂಟ್ ಅಂತ ಕರಿಬಹುದು. ಧ್ಯಾನದ ಮೇಲೆ ಪುಸ್ತಕ ಬರೆದಿರುವ ಮತ್ತು ಧ್ಯಾನದ ಬಗ್ಗೆ ಬಹಳ ಪ್ರಾಕ್ಟೀಸ್ ಮಾಡಿರುವ ಸಂಜೀವ್ ಕುಲಕರ್ಣಿ ನಡುನಡುವೆ ಎಲ್ಲೆಲ್ಲಿ ನದಿ ಸಿಗ್ತದೆ, ಎಲ್ಲೆಲ್ಲಿ ಸಮುದ್ರ ಸಿಗ್ತದೆ, ಎಲ್ಲೆಲ್ಲಿ ಪರ್ವತ ಸಿಗ್ತದೆ, ಕಾಡು ಸಿಗ್ತದೆ, ಅಲ್ಲೆಲ್ಲ ಪ್ರಶಾಂತವಾದ ಸ್ಥಳಗಳಲ್ಲಿ ನಿಲ್ಲಿಸೋರು, ಹತ್ತತ್ತು ನಿಮಿಷ ನಮ್ಮಿಂದ ಧ್ಯಾನ ಮಾಡಿಸೋರು. ಮತ್ತೆ ನಾವು ಪ್ರಯಾಣವನ್ನು ಮಾಡ್ತಾಯಿದ್ವಿ. ನನ್ನ ಜೀವನದಲ್ಲಿ ನಾನು ಮಾಡಿದ ಅನೇಕ ತಿರುಗಾಟಗಳಲ್ಲಿ ಈ ಕರ್ನಾಟಕದ ಬೌದ್ಧ ಯಾನ ಏನಿದೆ, ಬೌದ್ಧ ತಿರುಗಾಟ ಏನಿದೆ, ಸರ್ಕ್ಯೂಟ್ ಏನಿದೆ, ಅದು ಈಗಲೂ ಬಹಳ ನನಗೆ ನೆನಪಿಗೆ ಬರ್ತಾ ಇದೆ. ಯಾಕಂದರೆ ಪ್ರತಿ ಜಾಗವೂ ಬುದ್ಧಿಸಮ್ನ ಬೇರೆ ಬೇರೆ ಚರಿತ್ರೆಯ ಆಯಾಮವನ್ನು ತೆಗಿತಾ ಇತ್ತು. ಉದಾಹರಣೆಗೆ ಮುಂಡಗೋಡ್ ಮತ್ತು ಕುಶಾಲನಗರಗಳಲ್ಲಿ ನಾವು ಟಿಬೆಟಿಯನ್ ಬುದ್ಧಿಸಮನ್ನು ನೋಡಿದ್ವಿ. ನಮಗೆಲ್ಲ ಗೊತ್ತಿದೆ ಟಿಬೆಟಿಯನ್ buddhism ಬಾಬಾ ಸಾಹೇಬರು ಏನು ಫಾಲೋ ಮಾಡ್ತಿದ್ದಾರೆ, ಮಹಾ ಥೇರಾಪಂಥಿ ಆ buddhism ಅಲ್ಲ ಅದು. ಅಥವಾ ಕರ್ನಾಟಕದಲ್ಲಿ ಸಾತವಾಹನರ ಕಾಲದಲ್ಲಿ ಇದ್ದಂಥ ಮಹಾಯಾನ ಕೂಡ ಅಲ್ಲ ಅದು. ಇದು ಬೇರೊಂದು ಮಹಾಯಾನ, ಅದು ಅದು ಟಿಬೆಟಿಯನ್ ವರ್ಷನ್. ದಲಾಯಿ ಲಾಮಾ ಅವರು ಟಿಬೆಟನ್ ಬಿಟ್ಟು ಭಾರತಕ್ಕೆ ಬಂದಾಗ ಕರ್ನಾ ಭಾರತಕ್ಕೆ ವಲಸೆ ಬಂದ buddhism ಇದು. ಹಿಮಾಲಯದಲ್ಲಿ, ಧರ್ಮಶಾಲಾದಲ್ಲ ಅದು ಇದೆ, ಕರ್ನಾಟಕದಲ್ಲಿ ಮೂರು ಕಡೆ ಇದೆ. ನಾವು ಎರಡು ಕಡೆ ಹೋದ್ವಿ. ನಮ್ಗೆ ಭಾಳ ವಿಶೇಷ ಅನಿಸಿದ್ದು ಟಿಬೆಟಿಯನ್ ಬುದ್ಧಿಸಮ್ನ ಆ ಮುಂಡಗೋಡು ಮತ್ತು ಬೈಲ್ಕುಪ್ಪೆಗಳಲ್ಲಿ ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದ ವಿಧಾನ, ನಮ್ಮನ್ನು ಒಂದು ಬಿಳಿ ರೇಷ್ಮೆ ವಸ್ತ್ರದಿಂದ ಸ್ವಾಗತ ಮಾಡ್ತಾಯಿದ್ರು. ಈ ಬಿಳಿ ರೇಷ್ಮೆ ವಸ್ತ್ರಕ್ಕೂ ಚೈನಾಕ್ಕೂ ಟಿಪ್ಪುಗೂ ಬುದ್ಧಿಸಮ್ಗೂ ವಿಶೇಷ ಸಂಬಂಧ ಇದೆ. ಯಾಕಂದರೆ ಚೈನಾದಿಂದ ಬಂದಿದ್ದು ರೇಷ್ಮೆ, ರೇಷ್ಮೆಯನ್ನು ಭಾರತ್ ಕರ್ನಾಟಕಕ್ಕೆ ಟಿಪ್ಪು ಇಂಟ್ರಡ್ಯೂಸ್ ಮಾಡಿದ್ದು ಚೈನಾದಿಂದ ತರಿಸಿ. ಮತ್ತು ಆ ರೇಷ್ಮೆ ಬಟ್ಟೆ ಮೇಲೆ ಬುದ್ಧನ ಬದುಕಿನ ಬೇರೆ ಬೇರೆ ಚಿತ್ರಪಟಗಳನ್ನು ಮಾಡೋ ದೊಡ್ಡ ಕಲಾವಿದರು ಟಿಬೆಟಿಯನ್ ಬುದ್ಧಿಸಮ್ನಲ್ಲಿ ಇದ್ದಾರೆ. ಅಂಥ ಒಂದು ವಸ್ತ್ರವನ್ನು ನಮಗೆ ಸ್ವಾಗತ ಮಾಡೋಕ್ಕೆ ನಮ್ಮ ಕೊರಳಿಗೆ ಹಾಕ್ತಾಯಿದ್ರು. ಅಲ್ಲಿರುವಾಗ ನಾವು ಅವರ ವಿಹಾರಗಳಲ್ಲಿ ಊಟ ಮಾಡಿದ್ವಿ ಮತ್ತು ಆ ಟಿಬೆಟಿಯನ್ ಬುದ್ಧಿಸಮ್ನ ಸುಂದರವಾದ ಪರಿಸರ ಮತ್ತು ಅವರ ನಮಗೆ ಅರ್ಥವಾಗದ ಭಾಷೆಯಲ್ಲಿ ಅವರು ಮಾಡುವ ಮಂತ್ರಗಳ ಒಂದು ಇಂಪಾದ ಮಂತ್ರ ಪಠಣ ಅದನ್ನು ನಾವು ನೋಡಿದ್ವಿ. ಬಹಳ ಮುಖ್ಯವಾಗಿ ಭ ಕರ್ನಾಟಕದ ಟಿಬೆಟಿ buddhism ಹಿಂದೆ ಒಂದು ದಾರುಣವಾದ ಕಥೆ ಇದೆ. ಅದು ಅವ್ರು ಯಾರೂ ಕೂಡ ಭಾರತೀಯರಲ್ಲ, ಅವರು ದೇಶಭ್ರಷ್ಟ ಟಿಬೆಟಿಯನ್ಸು. ವಾಪಸ್ಸು ಮರಳಿ ಮಾತೃಭೂಮಿ ಅವರಿಗೆ ಸಿಗುವವರೆಗೆ, ಅದು ವಿಮೋಚನೆ ಆಗುವವರೆಗೆ ಅವರು ಭಾರತದಲ್ಲಿರ್ತಾರೆ. ಅದು ಯಾವ ಕಾಲಕ್ಕೆ ವಿಮೋಚನೆ ಆಗ್ತದೋ ಗೊತ್ತಿಲ್ಲ. ಆದರೆ ಕರ್ನಾಟಕದ ಸಂಸ್ಕೃತಿಗೆ ಟಿಬೆಟಿಯನ್ buddhism ಒಂದು ಕೊಡುಗೆಯನ್ನು ಕೊಟ್ಟಿದೆ, ಅದನ್ನು ನಾವು ನೋಡಿದ್ವಿ. ಬನವಾಸಿ, ಪಂಪನ ಬನವಾಸಿ ನಮಗೆ ಪಂಪನ ಕಾರಣಕ್ಕಾಗಿಯೂ ಮುಖ್ಯವಾಗಿದೆ ಮತ್ತು ಅತ್ಯಂತ ಪ್ರಾಚೀನವಾದ ಬೌದ್ಧ ಜಾಗ ಅದು. ಅಲ್ಲಿ ಬೌದ್ಧ ಶಾಸನ ಇದೆ, ಅದನ್ನು ನೋಡಿದ್ವಿ. ನಿಜವಾಗ್ಲೂ ನಂಗೆ ನೆನಪಾಗ್ತಿರೋದು ಮಣಿಪಾಲ್ನಲ್ಲಿ ನಾವು ಭೇಟಿ ಮಾಡಿದಂತಹ ಬೌದ್ಧ ಉಪಾಸಕರು, ಗುಪ್ತ ಉಪಾಸಕರು. ಅವರು ತಮ್ಮ ಹೆಸರನ್ನು ನಮ್ಗೆ ಹೇಳಲಿಲ್ಲ. ಒಳ್ಳೆ ಊಟ ಹಾಕಿದರು, ಆದರೆ ಚರ್ಚೆನೂ ಮಾಡಿದರು, ಆದರೆ ತಮ್ಮ ಹೆಸರನ್ನು ಹೇಳಲಿಲ್ಲ. ಫೋಟೋ ಕೂಡ ತಕ್ಕೊಳ್ಳೋಕ್ಕೆ ಅವರು ನಮಗೆ ಅನುಮತಿ ಕೊಡಲಿಲ್ಲ. ಕರ್ನಾಟಕದಲ್ಲಿ ಅನೇಕರು ಬೌದ್ಧ ದೀಕ್ಷೆಯನ್ನು ತೆಗೆದುಕೊಳ್ಳದೆ ಬೌದ್ಧ ಫಿಲಾಸಫಿಯನ್ನು, ಬುದ್ಧನನ್ನು ಫಾಲೋ ಮಾಡೋ ಭಾಳ ದೊಡ್ಡ ಜನಸಂಖ್ಯೆ ಇದೆ ಅಂತ ನನಗೆ ಅನಿಸಿದ್ದು ಆ ಬೌದ್ಧ ಉಪಾಸಕರನ್ನು ನೋಡುವಾಗ. ಮತ್ತು ಕೊಳ್ಳೆಗಾಲದಲ್ಲಿ ನಮಗಾದ ಅನುಭವ ಏನು ಅಂದರೆ, ಅದೊಂದು ರಾಜಕೀಯ ಸಿದ್ಧಾಂತದ ಪಕ್ಷದ ಭಾಗವಾಗಿದೆ. ಅಲ್ಲಿ B S P B S P ತರುಣರ ಜೊತೆಗೆ ರಾತ್ರಿ ಹೊತ್ತು ನಾವು ಈ ರಾಜಕಾರಣಕ್ಕೂ ಬುದ್ಧಿಸಮ್ಗೂ ಏನು ಸಂಬಂಧ ಅಂತ ನಾವು ಚರ್ಚೆ ಮಾಡಿದ್ದು. ಆ ಬಿಸಿ ಬಿಸಿ ಚರ್ಚೆ, ಬಿಸಿ ರಕ್ತದ ತರುಣರು ಮತ್ತು ಬಿಸಿ ಬಿಸಿ ಚರ್ಚೆ, ಅದು ನಮಗೆ ನೆನಪಿದೆ. ಅದಾದಮೇಲೆ ನಾವು ಬೆಂಗಳೂರಿಗೆ ಬಂದ್ವಿ. ಮಹಾಬೋಧಿ ಸೊಸೈಟಿಲಿ ಆವಾಗ ಬಡೆ ಬಂತೇಜಿ ಅಂತ ಇದ್ದರು, ಈಗ ಇಲ್ಲ, he is no more.
ಕರ್ನಾಟಕದಲ್ಲಿ ಮಹಾಬೋಧಿ ಸೊಸೈಟಿ ಶುರುವಾದ ವರ್ಷ ಬಹಳ ಇಂಟ್ರೆಸ್ಟಿಂಗ್, ಸಾವಿರದ ಒಂಬೈನೂರ ಐವತ್ತಾರು. ಬಾಬಾ ಸಾಹೇಬರು ಅಲ್ಲಿ ದೀಕ್ಷೆ ತಗೊಳ್ಳುವಾಗ ಇಲ್ಲಿ ಮಹಾಬೋಧಿ ಸೊಸೈಟಿ ಶುರುವಾಯಿತು. ಶ್ರೀಲಂಕಾ ಮೂಲದ ಮಹಾಬೋಧಿ ಸೊಸೈಟಿ ಇದು. ನಮಗೆ ಅಲ್ಲೊಬ್ಬ ಕನ್ನಡಿಗ ಭಂತೇಜಿ ಇದ್ದರು, ಅವರು ಅವರೇ ಆನಂದ ಭಂತೇಜಿ. ಆನಂದ ಭಂತೇಜಿ ಜೊತೆಗೆ ಕನ್ನಡದಲ್ಲಿ ಮಾತಾಡುವಾಗ ಬಹಳ ಆನಂದ ಆಗ್ತಿತ್ತು. ಆಮೇಲೆ ಕೂಡ ಆನಂದ ಭಂತೇಜಿ ಅವ್ರ ಜೊತೆಗೆ ನಾನು ಸಂಪರ್ಕವನ್ನು ಬೆಳೆಸಿದೆ. ಅವರೊಬ್ಬ ಅದ್ಭುತವಾದ ವಿದ್ವಾಂಸ, ವಾಗ್ಮಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬುದ್ಧಿಸಮನ್ನು ಬಹಳ ಸರಳವಾಗಿ ಎದೆಗೆ ತಟ್ಟುವ ಹಾಗೆ ಹೇಳ್ತಾರೆ. ಅವರ ಜೊತೆಯಲ್ಲಿ ನಾನು ಐದು ಆರು ದಿನ ವಿಪಶನ್ ಧ್ಯಾನದ ಕೋರ್ಸನ್ನು ಕೂಡ ಮಾಡಿದ್ದೀನಿ. ಒಂದು ಸ್ಕಾಲರ್ಶಿಪ್ಪು ಮತ್ತು ಬುದ್ಧನ ಕರುಣೆ, ಮೈತ್ರಿ ಭಾವ ಎಷ್ಟು ಒಬ್ಬ ಭಂತಿಜಿನಲ್ಲಿ ಇರಬಹುದೋ ಅದು ನಾವು ನೋಡಿದ್ವಿ. ಮತ್ತು ಬುದ್ಧಿಸಮ್ನ ಸ್ವೀಕಾರ ಮಾಡಿ ಹೇಗೆ ಗಂಡ ಸ್ವೀಕಾರ ಮಾಡಿದ್ದಾನೆ, ಆದರೆ ಹೆಂಡತಿ ಸ್ವೀಕಾರ ಮಾಡಿಲ್ಲ. ಕುಟುಂಬಗಳೇ ಒಡೆದೋಗ್ಬಿಟ್ಟಿವೆ. ಗಂಡ ಬುದ್ಧಿಸಮ್ಗೆ ಬರಲಿಕ್ಕೆ ಒತ್ತಡ ಮಾಡ್ತಿದ್ರೆ ನಾನು ಬರಲ್ಲ ಅಂತ ಹಠ ಮಾಡುವ ಒಬ್ಬ ಗೃಹಿಣಿ, ಇಂಥ ಕುಟುಂಬಗಳನ್ನು ನಾವು ಕೊಳ್ಳೆಗಾಲದಲ್ಲಿ ಭೇಟಿ ಮಾಡಿದ್ವಿ. ಒಂದು ಹೊಸ ಧರ್ಮ ಸ್ವೀಕಾರ ಮಾಡಿದಾಗ ಕುಟುಂಬಗಳು ಒಡೆಯೋದನ್ನು ನಾವು ವಚ ಶರಣರಲ್ಲಿ ಕೂಡ ನೋಡ್ಬೋದು. ಗಂಡ ಶಿವಭಕ್ತ, ಹೆಂಡತಿ ಮಾರಿಮಸಣೆಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆಮಾಂಸ. ಹೀಗೆ ಹೇಳುವಾಗ ಒಂದು ಹೇಗೆ ಹೊಸ ಧರ್ಮ ಕುಟುಂಬಗಳನ್ನು ಕೂಡ ವಿಭಜನೆ ಮಾಡ್ತದೆ ಅನ್ನೋದು ಕೂಡ ಆ ಎಕ್ಸ್ಪೀರಿಯನ್ಸನ್ನು ನಾವು ನೋಡಿದ್ವಿ. ಕೊಪ್ಪಳ, ಮಸ್ಕಿ ಮತ್ತು ಮೊಣಕಾಲ್ಮೂರು ತಾಲೂಕಿನ ಸಿದ್ದಾಪುರ, ಅಲ್ಲಿ ಅಶೋಕನ ಶಾಸನಗಳಿವೆ. ಈ ಈ ಶಾಸನಗಳ ಬಹಳ ಇಂಪಾರ್ಟೆಂಟ್ ಆದ ಸಂಗತಿ ಏನು ಅಂದರೆ, ಮೌರ್ಯರ ಕಾಲಕ್ಕೆ ಎಲ್ಲಿಯ ಎಲ್ಲಿಯ ಬಿಹಾರದ ಮಗಧ ಮತ್ತು ಎಲ್ಲಿಯ ಕರ್ನಾಟಕ, ಸಾತವಾಹನರ ಕಾಲಕ್ಕೆ ಕೂಡ buddhism ಕರ್ನಾಟಕದಲ್ಲಿತ್ತು. ಮೌರ್ಯರ ಕಾಲಕ್ಕೆ ಅಶೋಕನ ಶಾಸನಗಳ ಅಶೋಕನ ಶಾಸನಗಳಲ್ಲಿ ಅವನನ್ನು ದೇವನಾಂಪ್ರಿಯ ಅಂತ ಹೇಳಿರುವ ಏಕೈಕ ಶಾಸನ ಮಸ್ಕಿ ಶಾಸನ. ಅವುಗಳನ್ನು ನಾವು ಭೇಟಿ ಮಾಡಿದ್ವಿ. ಕರ್ನಾಟಕದಲ್ಲಿ buddhism ಅತ್ಯಂತ ಹೆಚ್ಚು ಜನರಲ್ಲಿ ಸೇರ್ಪಡೆ ಆಗಿರೋದು ಬೀದರ್ ಮತ್ತು ಗುಲ್ಬರ್ಗಾ ವಿಭಾಗದಲ್ಲಿ. ಯಾಕಂದರೆ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ದೀಕ್ಷೆ ತಗೊಂಡ್ರು ನಾಗ್ಪುರದಲ್ಲಿ, ಆವಾಗಲೇ ಹೋಗಿ ಕೆಲವರು ದೀಕ್ಷೆ ತಗೊಂಡು ಬಂದು ಅಲ್ಲಿ ಬುದ್ಧಿಸಮ್ನ ಪ್ರಸಾರ ಮಾಡಿದರು. ಭಾಳ ಜನ ಬದಾಮಿಗೆ ಹೋಗ್ತಾರೆ, ಬೇರೆ ಬೇರೆ ಗುಹೆಗಳನ್ನು ನೋಡ್ತಾರೆ. ಅದರಲ್ಲೊಂದು ಬುದ್ಧನ ಗುಹೆನೂ ಒಂದಿದೆ. ಕೈಯಲ್ಲಿ ತಾವರೆಯ ಮೊಗ್ಗನ್ನು ಹಿಡಿದಿರುವ ಬುದ್ಧನ ವಿಗ್ರಹನ ಒಂದು ಇದು ಕೂಡ ಇದೆ. ಅದನ್ನು ನೋಡಿದ್ವಿ, ಭಗ್ನ ಆಗಿದೆ ಅದು. ಐಹೊಳೆನಲ್ಲಿ ಕೂಡ ಬೌದ್ಧ ವಿಹಾರಗಳಿದ್ದು, ಆದರೆ ಬುದ್ಧನ ಮುಂಡ ಇದೆ, ರುಂಡ ಇಲ್ಲ. ಬಹಳ ಸಾಂಕೇತಿಕವಾಗಿದೆ, ಮುಂಡ ಇದೆ ಮತ್ತು ರುಂಡ ಇಲ್ಲ ಅನ್ನೋದು.
ಹೀಗೆ ಕರ್ನಾಟಕದ ಬೇರೆ ಬೇರೆ ಬೌದ್ಧ ಜಾಗಗಳಿಗೆ ಮಾಡಿದ ಆ ಯಾನ, ಹದಿನೈದು ದಿನಗಳ ಯಾನ, ನಾನು ಮೊದಲೇ ಹೇಳಿದಾಗೆ ದೈಹಿಕವಾಗಿ ನಮಗೆ ತುಂಬ ದಣಿಸ್ತು. ಆದರೆ ಎಷ್ಟೊಂದು ಬಗೆಯ ಊಟಗಳಿವೆ ಕರ್ನಾಟಕದಲ್ಲಿ, ಎಷ್ಟೊಂದು ಬಗೆಯ ಉಪಾಸಕರಿದ್ದಾರೆ, ಎಷ್ಟೊಂದು ಬಗೆಯ ಸಂಸ್ಕೃತಿಗಳಿವೆ ಅನ್ನೋದನ್ನು ನಮಗೆ ದರ್ಶನ ಮಾಡಿದ ಒಂದು ಯಾನ ಅದು. ಹಾಗೆ ಕರ್ನಾಟಕವನ್ನೊಂದು ಶಾಕ್ತಯಾನ ಅಂತ ಮಾಡಬಹುದು, ನಾಥಯಾನ ಅಂತ ಮಾಡಬಹುದು, ಸೂಫಿಯಾನ ಅಂತ ಮಾಡಬಹುದು. ಬೇರೆ ಬೇರೆ ಸಾಂಸ್ಕೃತಿಕವಾದ ಗುರುತುಗಳಿಟ್ಕೊಂಡು ಒಂದು ಸರ್ಕ್ಯೂಟ್ಗಳನ್ನು ಮಾಡಿದರೆ ನಮ್ಮ ಕರ್ನಾಟಕ ಸಂಸ್ಕೃತಿ ಬೇರೆ ಬೇರೆ ಧರ್ಮಗಳಿಗೆ, ಬೇರೆ ಬೇರೆ ಫಿಲಾಸಫಿಗಳಿಗೆ ಹೇಗೆ ಒಂದು ಭೂಮಿಕೆ ಆಗಿದೆ ಅನ್ನುವಂಥ ಒಂದು ತಿಳುವಳಿಕೆ ಕೂಡ ನಮಗೆ ಅಭ್ಯಾಸ, ಅದರ ಒಂದು ಅರಿವು ಆಗುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ. ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಈ ಬೌದ್ಧ ಸರ್ಕ್ಯೂಟ್ ಮಾಡಿ, ಆದರೆ ಇವತ್ತು ಕಾಡುತ್ತೆ ನನಗೆ ಆ ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.